Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada vlog.
New bag.
Anvita new bag ತಗೊಂಬಂದ ನೋಡ್ರಿ ಇವತ್ತು ಡ್ಯಾನ್ಸ್ ಕ್ಲಾಸಿಗೆ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಾಕಂತೀನಿ. ಅನ್ವಿತನ ಡ್ಯಾನ್ಸ್ ಕ್ಲಾಸ್ ಕಳ್ಸಕ್ಕಂತ ಹೊಂಟೇನಿ ನೋಡ್ರಿ. ಸೊ ರೋಡ್ನಾಗ ನಾ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಈವ್ನಿಂಗ್ದ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಸೊ ಇನ್ನೂ ಎಲ್ಲ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ. ದಮ್ ಹತ್ತೈತಿ, ನಡ್ಕೊಂತ ಬಂದ್ವಿ. ಸೊ ಇವತ್ತು ಬೆಳಗಾವಾಗ ಮಳೆ ಆಗೈತೆ ನೋಡ್ರಿ. ಒಂದು ಹಾಫ್ ಆನ್ ಅವರ್ ಆಯ್ತು ನಾನು ಮಳೆ, ಹಾಫ್ ಆನ್ ಅವರ್ ಆಯಿತು. ನೀರನ್ನು ಬಂದಿದ್ದು, ನೀರು ಬಂದಿರೋ ಟೈಮಿಗನ ಮಳೆ ಬಂತು. ಮಳೆಯಾಗನ ನೀರು ಹಿಡಿದ್ವಿ. ಸೊ ಅಷ್ಟರೊಳಗೆ ತಮ್ಮನೂ ಬಂದ ಕಾಲೇಜಿಂದ, ಅರ್ವಿನ ಸ್ಕೂಲಿಂದನೂ ಬಂದ. ಸೊ ಈಗ ಅರ್ವಿನ ಮನ್ಯಾಗ ಬಿಟ್ಟು ಅನಿತನ ಬಂದೆ ನೋಡ್ರಿ. ಹಾಯ್ ಅನಿತಾ ವ್ಯೂವರ್ಸ್ಗೆ
Hi guys.
good evening.
Good evening guys.
Good evening. ಈ ಸಮ್ಮರ್ ಸೀಸನ್ ಒಳಗ ಇದ ಫಸ್ಟ್ ಮಳೆ. ನಿಮ್ ಕಡೆ ಎಲ್ಲ ಮಳೆ ಆಗೈತಿ?
Second ಮಳೆ.
ಮೊನ್ನೆ ಯಾವಾಗ ಆಗೈತಿ? ಹಾ ಹೌದು, ಮೊನ್ನೆ ಒಮ್ಮೆ ಆಗಿತ್ತು.
ಮನ್ಯಾಗಿದ್ದಾಗ ರಾತ್ರಿ
ಭಾಳ ಆಗಿಲ್ಲ, ಒಂದ್ 5 ರಿಂದ 10 ನಿಮಿಷ ಅಷ್ಟೇ ಆಗಿತ್ತು. ಸೊ ಈಗ ವೆದರ್ ಕೋಲ್ಡ್ ಆಗೈತಿ ನೋಡ್ರಿ.
ಒಂದೀಟ್ ಕಡಿಮೆ.
ಮಳಿ ಬಂದು ಒಂಥರ ಚೆನ್ನಾಗ್ ಅನಸ್ತು.
ಕೋಲ್ಡ್ ಚಲೋ ಯಾಕ ಈಗ ನಡ್ಕೊಂತ ಹೊಂಟೇವ್.
ನಡ್ಕೊಂತಾನ ಹೊಂಟೆ ನೋಡ್ರಿ. ಮೊನ್ನೆ ಸುತ್ತ ಹಾದ್ ಬಂದಿದ್ವಿ 3 ಕಿಲೋಮೀಟ್ರ್. ಇನ್ನ ಬಸ್ಸಿಗೆ ಕಾಕೊಂತ ಕುಂತ್ರ ಟ್ಯೂಷನ್ ಅಂಕರ್ ತಲುಪಂಗಿಲ್ಲ. ಅಲ್ಲೇ ಬಸ್ಸಿಗೆ ವೇಟ್ ಮಾಡ್ಕೊಂತ ಕುಂತ್ರಣ ಇದು ಟ್ಯೂಷನ್ ಟ್ಯೂಷನ್ ಅನ್ನೋ ರೂಢಿ ಆಗೈತಿ.
ಟ್ಯೂಷನ್ ಅಲ್ಲ,
ನಡ್ಕೊಂತ ಬಂದ್ವಿ, 2 kilometre ಮ್ಯಾಗ ಆಗ್ತೈತಿ.
dance class.
ಬಂದ ಬಿಡ್ತು ಟ್ಯೂಷನ್. ಇದು ಟ್ಯೂಷನ್ ಬರಾಕತ್ತೈತ ಮತ್ತ ಮತ್ತ Dance class.
Dance class.
ಟ್ಯೂಷನ್ಗೆ ಕಳ್ಸಿ ಕಳ್ಸಿ ರೂಢಿ ಆಗೈತಲ್ಲ, ಬರೀ ಬಾಯಾಗ ಟ್ಯೂಷನ್ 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 ಅಂತ ಬರಾಕತೈತಿ ನೋಡ್ರಿ.
ನಮ್ಗಲ್ಲಿ ಬರಂಗಿಲ್ಲ.
ಬಂದಂಗನ ಆಗ್ಲಿಲ್ಲ ನೋಡ್ರಿ, ನಡ್ಕೊಂತ ಬಂದ್ವಿ. ಸೊ ಆದ್ರೂ ನಡ್ಕೊಂತ ಬಂದಂಗ ಅನಸ್ಲೇನ ಇಲ್ಲ, ಒಳಗ್ ಹಾದ್ ಬಂದೇವಿ.
ಬರೀ 5 ನಿಮಿಷ.
ಸೊ ನಮಗೂ ಈವ್ನಿಂಗ್ ಎಲ್ಲ ಫ್ರೆಂಡ್ಸ್ ಒಂದ್ ರೀತಿ ವಾಕ್ ಆದಂಗ ಆಗ್ತೈತಿ. ಹೋಗ್ತಾ ಬರ್ತಾ ಒಂದ್ 5 ಕಿಲೋಮೀಟರ್ ಮ್ಯಾಗ ಆಗ್ತೈತಿ ನೋಡ್ರಿ. ಮಸ್ತ್ ವಾಕ್ ಆಗತ್ ಮಾತ್ರ. ಮಳಿ ಒಂದ್ ಆಗೈತಲ್ಲ, ವೆದರ್ನು ಕೋಲ್ಡ್ ಎಷ್ಟ್ ಮಸ್ತ್ ಐತಿ.
5, 6, 7, 5. Right jump, right jump, right jump, right change. 1, 2, round, tap. 1, 2, round, tap. 1, 2, 3, 4, 5, 6, 7, right.
current ಇಲ್ರಿ ಇವತ್ತ, current ಇಲ್ಲ ಇವತ್ತ, music ಹಾಕೋವಲ್ರಿ.
1, jump, 2, jump, 3, jump, 4, jump.
ಅದಕ್ಕೆ ಬಾಯ್ಲೆ ಹೇಳ್ಕೊಳಕತ್ತಾರ ಅವ್ರು.
Round, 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 stop. Round, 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 change. 1, 2, 3, stop. Round, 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 change. 1, 2, 3, stop. 1, 2, 3, down. 1, 2, 3, 4, 5, 6, 7, change. 1, 2, 3, 4, 5, 6, 7. 1, 2, 3, down. Stop. 1, 2, 3, ಕೈ ಮೇಲೆ. Six.
Okay friends, ಈಗ ಅನ್ವಿತಾ ಡ್ಯಾನ್ಸ್ ಕ್ಲಾಸ್ ಮುಗೀತು. ಈಗ ಮನೆಗೆ ಹೊಂಟಿವಿ, ಬಸ್ಗೋಸ್ಕರ ವೇಟಿಂಗು. ಅನ್ವಿತಾ ಈಗ ನನ್ನ ಜೊತೆ ಇಲ್ಲ, ಎಲ್ಲೋಗ್ಯಾಳ ಅಂತೇಳಿ ಅನ್ಕೊಂತೀರಿ. ಛತ್ರಿ ಮರ್ತ್ ಬಂತು ನೋಡ್ರಿ, ಅರ್ಧ ದಾರಿಗೆ ಬಂದಿದ್ವಿ. ಸೊ ತೊಗೊಂಬರಕ ಅಂತ ಕಳ್ಸೇನಿ. ಥರ್ಡ್ ಫ್ಲೋರು ತಿರುಗಕ್ಕಿ ಥರ್ಡ್ ಫ್ಲೋರ್ ಹತ್ತಿ ಇಳಿದು ಬರಬೇಕು. ನಾಳೆ ಬಂದಾಗ ತೊಗೊಂಡ್ರಾತ್ ಬಿಡ ಅನ್ನಕ, ಮತ್ತು ನಾಳೆ ಕಳ್ಸಕ್ ಬೇಕಲ್ಲ ಛತ್ರಿ. ಸೊ ಹಂಗಾಗಿ ತೊಗೊಂಬರಕ್ ಕಳ್ಸೇನಿ, ಹೋಗ್ಯಾಳ. ಅಷ್ಟ್ರೊಳಗೆ ಬಸ್ ಬಂದ ಬಿಡ್ತು ನೋಡ್ರಿ. ಬಸ್ಸಿಗಾರ ಹೋಗ್ತಿದ್ವಿ. ಬಸ್ ಮಿಸ್ ಮಾಡ್ಕೊಂಡ್ವಿ. ಮತ್ತು ನೆಕ್ಸ್ಟ್ ಇನ್ನೊಂದು ಬಸ್ಸಿಗೆ ಏನೋ ನಡ್ಕೊಂಡ ಹೋಗ್ಬಿಡ್ತೀವಿ, ಇನ್ನು ಬೆಳಕೈತಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಡ್ಯಾನ್ಸ್ ಕ್ಲಾಸಿಂದ ಬಂದ್ವಿ. ಬಂದ ಕೂಡಲೇ ಅನ್ವಿತಾ ಕೈಕಾಲು ಮುಖ ತೊಳ್ಕೊಂಡು ಎಸ್, ನಿಂತಿದ್ದು ಟೈಮ್ ವೇಸ್ಟ್ ಆಯ್ತು.
ಟೈಮ್ ವೇಸ್ಟ್.
ನಿಂತ್ರು ಏನ ಬಸ್ ಬರ್ಲಿಲ್ಲ. ಸೊ ಮತ್ತ ನಡ್ಕೊಂಡ್ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಏನಿಲ್ಲ ಅಂದ್ರೆ ಒಂದು ಹಾಫ್ ಅನ್ ಅವರ್ ಮ್ಯಾಗ ನಿಂತ್ವಿ ನಾವು, ಬಸ್ ಬರುತ್ತೇನೋ ಬರುತ್ತೇನೋ, ಬಸ್ಸಿಗೆ ಹೋದ್ರಾತು ಅಂತೇಳಿ. ಸೊ ಕಡೆಗೂ ಬಸ್ನು ಏನ್ ಬರ್ಲಿಲ್ಲ, ನಡ್ಕೊಂತನ ಬಂದ್ವಿ. ಒಂದು 20-25 ಮಿನಿಟ್ಸ್ ಒಳಗೆ ಬಂದ್ವಿ. ಅನ್ವಿತ ಈಗ ದೇವರಿಗೆ ದೀಪ ಹಚ್ಚಕಂತಾಳ. ನಾನು ಈಗ ರೈಸ್ ಮತ್ತು ಎಗ್ ಸಾಂಬಾರ್ ಮಾಡೋಣ ಅಂತ ಅನ್ಕೊಂಡೇನಿ ಈಗ ನೈಟ್ ಊಟಕ್ಕೆ. ರೈಸು ಸ್ವಲ್ಪ ಐತಿ, ಬಟ್ ಇದು ಸಾಲಂಗಿಲ್ಲ, ಇನ್ನೊಂದು ಸ್ವಲ್ಪ ರೈಸ್ ಮಾಡಬೇಕು. ರೊಟ್ಟಿನೂ ಇಲ್ಲ, ಒಂದು ಐದಾರು ರೊಟ್ಟಿ ಅಷ್ಟು ಅದಾವು. ಸೊ ಐದಾರು ರೊಟ್ಟಿ ಅದಕ್ಕೂ ಏನು ಸಾಲೋದಿಲ್ಲ. ಸೊ ಹಂಗಾಗಿ ಇನ್ನೊಂದು ಸ್ವಲ್ಪ ರೈಸ್ ಮಾಡ್ತೀನಿ, ಎಗ್ ಸಾಂಬಾರು ಮಾಡ್ತೀನಿ. ರೊಟ್ಟಿ ಅವು ಅಷ್ಟು ಹಸ್ಬೆಂಡ್ಗೆ ಆಗ್ತಾವು. ಸೊ ಫ್ರೆಂಡ್ಸ್, ಈಗ ಸಾರು ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಕೊಬ್ಬರಿ ಸಣ್ಣಾಗ ಕಟ್ ಮಾಡ್ಕೊಳಕಂತೀನಿ, ಏನು ತುರಿದು ಅಂತೇಳಿ ತೆಳ್ಳ ಕಟ್ ಮಾಡ್ಕೊಳಕಂತೀನಿ. ಈಗ ನಿನ್ನೆ ಎಲ್ಲ ಒಡೆದಿದ್ದು ಅಂತ ಏನ ಗಟ್ಟಿ ಏನಾಗಿಲ್ಲ. ಭಾಳ ಕೊಬ್ಬರಿ ಗಟ್ಟಿಯಾಗಿತ್ತು ಅಂತಂದ್ರ ತುರಿಯೊಮ್ಮೆ ಹಾಕಿ ತುರಿದಿರ್ತೀನಿ. vlog ಒಳಗ ಎಗ್ ಸಾಂಬಾರ್ ಹೆಂಗ್ ಮಾಡ್ತೀನಿ ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟಿ ಶೆಕೆ ಆಗಕಂತೈತಿ, ಅಡಿಗೆ ಮನ್ಯಾಗ ನಿಂದ್ರಿಸ್ಕೊಡವಲ್ದು. ವಿಂಡೋ ತಗೋದ್ರು ಏನ್ ಗಾಳಿನ ಬರವಲ್ದು. ಈಗ ಅಡಿಗೆ ಮಾಡಿ ಯಾವಾಗ ಹೊರಗೆ ಹೋದೇನೋ ಅಂತ ಅನ್ಸಾಕತೈತಿ. ಓಕೆ, ಈಗ ಕೊಬ್ಬರಿ ಕಟ್ ಮಾಡ್ಕೊಂಡಿದ್ದಾಯ್ತು. ಹಂಗ ಟೊಮಟೊನು, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ. ಇವು ಈಗ ಮಸಾಲೆಗೆ ರೆಡಿ ಮಾಡ್ಕೊಳಕ ಇವನ್ನ ಈಗ ಸ್ವಲ್ಪ ಫ್ರೈ ಪ್ಯಾನ್ ಹಾಕಿ ಫ್ರೈ ಮಾಡ್ಕೊಂತೀನಿ. ಟೊಮಟೊನ ಹಾಕೊಳಂಗಿಲ್ಲ, ಹಸಿಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಅಷ್ಟು ಹಾಕೊಂಡಿನಿ. ಹಂಗ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಬರ್ತಾ ಅಂದ್ವಿ, ಎಗ್ನು ತಗೊಂಡ್ ಬಂದ್ವಿ ಅಂಗಡಿ ಒಳಗ. ಸೊ 6 ಎಗ್ ತಗೊಂಡ್ಬಂದೈತಿ.
ಎಗ್
ಎಗ್
ನನಗೆ ಸಾದಾ ಮಾಡುವ ಹಂಗ ಏನು
ಸಾರು ಮಾಡ್ತೀನಿ, ಸಾರು.
ಸಾರು ನಾನು ಎಗ್ ಅನ್ಕೊಂಡು.
ಈಗ ಇವನ್ನ ಫ್ರೈ ಮಾಡ್ಕೊಳ್ಳೋಣ ಒಂದ್ ಸ್ವಲ್ಪ. ಎಣ್ಣೆ ಏನು ಹಾಕೋದ್ ಬೇಡ, ಹಂಗ ಫ್ರೈ ಮಾಡ್ಕೊಳ್ಳೋಣ ಒಂದ್ ಸ್ವಲ್ಪ. ಈಗ ಜೀರಿಗೆ ಹಾಕೊಂತೀನಿ. ಎಗ್ ಯಾಕಂದ್ರೆ ಹೀಟ್ ಅಲ್ವಾ, ಸೊ ಹಂಗಾಗಿ ಜೀರಿಗೆ ಹಾಕ್ಲೇಬೇಕು. ಈಗ ನೋಡ್ರಿ ಸ್ವಲ್ಪ ಫ್ರೈ ಆಗ್ಯಾವು, ಸೊ ಇಷ್ಟೇ ಸಾಕು. ಸೊ ಇವಾಗ ಮಿಕ್ಸಿ ಜಾರ್ ಹಾಕೊಂತೀನಿ.
ಸಾರ ರೀನಲ್ಲಿ
ಎಗ್ ಸಾರು ಮಾಡಕಂತೀನಿ ನೋಡಿ, ಸ್ಪೆಷಲ್ ಆಗಿ ಮಾಡಕತ್ತೀನಿ ಇವತ್ತು.
ಜಗ್ಗಿನ ಸಾರ
ಈಗ ಹುರಿದಿರೋಂತಹ ಮಸಾಲೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕೊಂಡಿನಿ ಆ್ಯಂಡ್ ಟೊಮೊಟೊನ ಹಾಕೊಂಡೇನಿ. ಇದಿಷ್ಟು ಮೊದಲು ರುಬ್ಕೊಂಡು ಬರ್ಮ, ಆಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬುನಂತ.
ನೋಡ್ರಿ ಫ್ರೆಂಡ್ಸ್,
ನೋಡ್ರಿ ಈಗ ಮಸಾಲೆ ರುಬ್ಕೊಂಡೆ. ಇಲ್ಲಿಗ ಬೆಳ್ಳುಳ್ಳಿ ಸುಲ್ಕೊಂಡು ಬೆಳ್ಳುಳ್ಳಿ ಸಿಪ್ಪಿ ಸುಲ್ಕೊಳಕಂತೀನಿ. ಈಗ ನೆಕ್ಸ್ಟ್ ಒಗ್ಗರಣೆ ಮಾಡ್ಕೊಳಕಂತೀನಿ ನೋಡ್ರಿ. ಗ್ಯಾಸ್ ಸ್ಟವ್ ಮ್ಯಾಗ ಗುಂಡಿ ಇಟ್ಟಿನಿ. ಗುಂಡಿ ಒಳಗ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿನಿ, ಬಿಸಿ ಮಾಡಕ್ ಇಟ್ಟಿನಿ. ಈಗ ನೆಕ್ಸ್ಟ್ ಬೆಳ್ಳುಳ್ಳಿ ಜಜ್ಕೊಳಕಂತೀನಿ ಒಗ್ಗರಣೆಗೆ.
ಎಣ್ಣೆ ಬಿಸಿ ಆಗೈತಿ. ಸೊ ಈಗ ನಾನು ಜೀರಿಗೆ ಹಾಕೊಳಕಂತೀನಿ. ಕರಿಬೇವು, ಕೊತ್ತಂಬರಿ ಸೊಪ್ಪು ಖಾಲಿ ಆಗೈತಿ, ತರಿಸ್ಬೇಕು. ಈಗ ಜಜ್ಜಿರುವಂತ ಬೆಳ್ಳುಳ್ಳಿ ಹಾಕೊಳಕಂತೀನಿ. ಒಂದ ಸಣ್ಣ ಬೆಳ್ಳುಳ್ಳಿ ಗಡ್ಡೆ ಹಾಕೊಂಡಿನಿ. ಒಂದ್ ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದ್ರೆ ಇನ್ನೂ ಟೇಸ್ಟ್ ಆಕೈತಿ. ಬಟ್ ಕೊತ್ತಂಬರಿ ಸೊಪ್ಪು ಹಾಕೊಂಡಿಲ್ಲ ನಾನು, ನೀವು ಹಾಕೋಬಹುದು ಇದ್ರ. ಇಲ್ಲಾಂದ್ರೆ ಹಂಗ ಮಾಡ್ಬೋದು, ಇಲ್ಲ ಅಂತಂದ್ರೆ ಏನು ಮಾಡಕ್ ಬರಲ್ಲ. ಸೊ ಈಗ ರುಬ್ಬಿರುವಂತದ್ದು ಮಸಾಲೆನ ಹಾಕೊಳಕಂತೀನಿ ನೋಡ್ರಿ. ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ಮಸಾಲೆ ಉಳಿದಿರುತ್ತಲ್ಲ, ಸೊ ಅದಕ್ಕೂ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಹಾಕೊಳಕಂತೀನಿ. ಮತ್ತು ಅದನ್ನ ಯಾಕೆ ಬಿಡೋದು, ವೇಸ್ಟ್ ಆಗುತ್ತಲ್ಲ. ನೀರು ಆ್ಯಡ್ ಮಾಡ್ಕೊಳಕಂತೀನಿ. ಸೊ ಇದೀಗ ಚೆನ್ನಾಗಿ ಕುದಿಲಿ. ನಿಮ್ಗೆ ಸಾಂಬಾರು ಎಷ್ಟು ಬೇಕು ನೋಡ್ರಿ, ಸೊ ಅಷ್ಟು ಹಾಕ್ಕೋಬೋದು. ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಹಾಕೊಳಕಂತೀನಿ. ಇವಾಗ ಹಾಕೊಳೋ ಬದಲಾಗಿ ಒಗ್ಗರಣೆ ಮಾಡ್ತೀವಲ್ಲ, ಸೊ ಆ ಟೈಮ್ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಆಗುತ್ತಾ. ಬಟ್ ಹಾಕಕ್ ನೆನಪಾಗ್ಲಿಲ್ಲ, ಈ ಟೈಮ್ನಾಗ ಹಾಕೊಳಕಂತೀನಿ ಗರಂ ಮಸಾಲ. ಒಂಚೂರೇ ಚೂರು ಅರ್ಶಿನ ಪುಡಿ. ನೆಕ್ಸ್ಟ್ ರುಚಿಗೆ ತಕ್ಕ ಉಪ್ಪು ಹಾಕೊಳ್ಳೋಣ. ನೀವು ವಾಸನೆ ನೋಡಕಂತಿ. ಈಗ ನೋಡ್ರಿ, ಖಾರ ಉಪ್ಪು ಬರೋಬ್ಬರಿ ಆಗೈತೆ ಇಲ್ಲ ಅಂತ ಹೇಳಿ ಚೆಕ್ ಮಾಡಕಂತೀನಿ.
ಯಾಕ ಹಾಕಿದಿ ಮಮ್ಮಿ?
ಇಲ್ಲ, ಮಸ್ತ್ ಆಗೈತಿ ಈಗ ಸಾಂಬಾರ್ ಟೇಸ್ಟ್. ಇನ್ನು ಎಗ್ ಹಾಕಿಲ್ಲ.
ಸುಡ್ತೈತಿ ಮಮ್ಮಿ.
ಸುಡು ಸುಡು ಹಾಕ್ತೀನಿ ನಿನ್ ಕೈಯಾಗ.
ಮಮ್ಮಿನೇ ಕುದಿಸಿದ್ದು ತಂದಿದ್ದಿ ಯಾಕ? ಕುದಿಸಿದ್ದು ತಂದಿದ್ದಿ ಯಾಕ? ಇಲ್ಲ. ಮತ್ತ?
ಇಲ್ಲಪ್ಪ.
ಅಂದ್ರ?
ಕುದಿಸಿದ್ ಹೇಳ್ತಿರ್ತಾರನ.
ಹಂಗ?
ಈ ಕಡೆ ಬಾ ಇಲ್ಲಿ. ಆ ಕೈ ಹಿಡಿಬೇಕು.
ಮಸ್ತ್ ಐತೆ. ಮಸ್ತ್ ಐತೆ ಮಮ್ಮಿ.
ಮಸ್ತ್ ಆಗೈತಿ. ಆ ಕೈ. ನನಗ ಕನ್ಫ್ಯೂಸ್ ಮಾಡ್ತಿಲ್ಲ ಅವ್ರೇನ.
ಮಮ್ಮಿ, ನಾ ನಿನಗ ಒಂದು ಡಾನ್ಸ್ ತೋರಿಸ್ತೇನೆ.
ಹಿಂಗ್ ತೆಗ್ ಮಾಡ್ಬೇಕು, ಹಿಂಗ್ ಹಿಂಗ್ ಮಾಡ್ಬೇಕು, ಹಿಂಗ ಹಿಂಗ್ ಮಾಡ್ಬಾರ್ದು, ಹಿಂಗ.
ನೋಡಿ ಫ್ರೆಂಡ್ಸ್, ಈಗ ನಾ ಒಂದು ಸ್ಟೆಪ್ ತೋರಿಸ್ತೇನೆ. ನಾವು ಡಾನ್ಸ್ ಕ್ಲಾಸ್ ಮಾಡಿದ್ವಿ. ತಡಿ. 1, 1, 2, 3, 4, 5, 6, 7, 8,
ಹಂಗಲ್ಲ, ಹಂಗಲ್ಲ.
ಕೊಟ್ಟಾರ ಪೂರ ಹಿಂಗಲ್ಲ ಮ್ಯಾಲೆ ಇಷ್ಟ ಬರೀ ಇಷ್ಟ ಹೆಂಗ ಹಿಂಗ ನಿಂದರ ಮಮ್ಮಿ ಅಲ್ಲಿ ತಯಾರು ಮಾಡ್ಕೊಳಕತ್ತಾಳ. ಹಿಂಗ ಹಿಂಗ ಹಿಡ್ಕೋ.
ಈ ಕಡೆ ಹೊಳಸಿದ್ ನೋಡ್ರಿ ಮತ್ತೆ ಕ್ಯಾಮ್ರಾ.
ಮಮ್ಮಿ ಸ್ವಲ್ಪ ಚಿಟ್ಕ ಹೊಡ್ಯಾಕತ್ತೈತಿ ನೋಡ.
ಇನ್ನೂ ಹೊಡಿಬೇಕಪ್ಪ, ಇನ್ನೂ ಸೌಂಡ್ ಬರ್ಬೇಕು.
ಮಮ್ಮಿ ಇದು ಎಂತ ಎಗ್ಗ?
ಎಂತ ಹೇಗಿರ್ತಾವ?
ಇಂತಾವ್ ಹಿಂಗ್ ಮಾಡಂಗಿಲ್ಲ. ಹೌದಾ?
ನಾ ಮಾಡ್ತೀನಿ ಸುಮ್ಮ, ನಾ ಎಲ್ಲ ಮಾಡ್ತೀನಿ ಸುಮ್ಮನೆ ನೀವು.
ನೀನ್ ಒಳಗ್ ಕಾಯ್ಸಾಕಿರ್ತಿ.
ಇವತ್ತು ಡಿಫ್ರೆಂಟ್ ಬೇರೆ ರೀತಿ ಮಾಡಕಂತೀನಿ.
ವಾವ್, ಹೆಂಗ್ ಬಂತ್ ನೋಡ್ದ. ಗೋಲ್ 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 ಯಾಕಿರ್ತಾವು ಒಳಗ?
ಎಗ್ ನೋಡ್ರಿ ಚಂದಾಗ ಒಡೆಯಂಗಣ ಎಲ್ಲ. ಎಗ್ ಹೊಡಿ ಟ್ರಿಕ್ಸ್ ಏನಾದ್ರು ನಿಮ್ಗ ಗೊತ್ತಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ ಮಮ್ಮಿ ನೋಡಿಲ್ಲ ಕೇಳಿಲ್ಲ ಸ್ವಲ್ಪ. ಮಮ್ಮಿ, ನೀವು ಸಣ್ಣ, ನಾನು LKG ಇದ್ದೆ ಅವಾಗ ನೀವು ಎಗ್ಗ ಹಿಂಗ ಒಣದನ ನುಂಗಿಸ್ಬಿಡ್ದಿ ಒಂದ್ ಥರ ಆಕೈತಿ, ವಾಂತಿ ನನ್ನ ಬರ್ತಿತ್ತು ನನಗೆ.
ಅದು
ನನಗೆ ಈಗ ನುಂಗ ಕಲ್ಕೊಂಡೆ ನಾನು ಈಗ ನುಂಗ ಕಲ್ಕೊಂಡೆ.
ಕಫ ಗಿಫ ಏನಾದ್ರು ಆಗಿತ್ತು ಅಂತಂದ್ರ ಹಸಿ ಎಗ್, ಅದು ಜವಾರಿದಿರುತ್ತಲ್ಲ, ಮನ್ಯಾಗ ಸಾಕಿರ್ತಾರಲ್ಲ ಕೋಳಿ, ಆ ಕೋಳಿದು ಹಸಿದ ಕುಡಿದ್ರ ಕಫ ಕಡಿಮೆ ಆಗತ್ತ ಅಂತಂದ್ ಹೇಳ್ತಾರವ.
ಹ್ಮ್.
ಅದಕ್ಕ ನೋಡ್ರಿ ಫ್ರೆಂಡ್ಸ್, ಈಗ ಸಾರ್ ಮಸ್ತ್ ಕುದಿಯಾಕಂತೈತಿ. ಈ ಟೈಮ್ನಾಗ ಒಡೆದಿರುವಂತಹ ಎಗ್ನ ಇವಾಗ ಹಾಕೊಳ್ಳೋಣ ಅಂತ ಎಲ್ಲಾ ಎಗ್ನು ಒಡೆದು ಒಂದ್ ಬೌಲಿಗೆ ಹಾಕೊಂಡು ಇಟ್ಕೊಂಡಿನಿ.
ಬಾ, ಪ್ರಾಕ್ಟೀಸ್ ಮಾಡೋಣ. ಫಸ್ಟ್ ಇಟ್ಕೋ, ಫಸ್ಟ್ ಸ್ಟೆಪ್ ಹೇಳ್ಕೊ.
ಸೊ ಹಾಕಿ ಕೈ ಬಿಟ್ಬಿಡೋಣ, ಏನು ಅಳಗಾಡ್ಸೋದ್ ಬೇಡ, ಇಷ್ಟ ಇರ್ಲಿ
ನಾ ನಿಂದ್ರ. ಹಿಂಗ
ಒಂದ್ ಸ್ವಲ್ಪ ಹೊತ್ತು, ಆಮೇಲೆ ಕೈ ಆಡ್ಸೋಣ. ಓಕೆ ಫ್ರೆಂಡ್ಸ್, ಈಗ ಒಂದ್ ನಿಮಿಷ ಆಗೈತಿ, ಇವಾಗ ಒಂದ್ ಸ್ವಲ್ಪ ಕೈ ಆಡ್ಸೋಣ ಅಂತ. ಹಂಗ ಹಾಕ್ಬೇಕು, ಹಿಂಗ ಎಲ್ಲ ಚಲ್ಲಾಪಿಲ್ಲಿ ಮಾಡಿ ಫುಲ್ ಚೆನ್ನಾಗಿ ಬೀಟ್ ಮಾಡಿ ಹಾಕ್ಬಾರದು. ಸೊ ಹಂಗ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಈಗ ಚೆನ್ನಾಗಿ ಕುದಿಲಿ, ಕೈ ಆಡ್ಸೋಣ ಸ್ವಲ್ಪ.
ಕಿದಿಯಾಗ
ಹಾಕಿ ನೋಡು.
ವಾವ್
ವಾವ್, ಹಂಗೈತರ್ವಿ ಸಾಂಬಾರ್.
ಇನ್ನೂ ಕಟ್ ಮಾಡ್ಬೇಕಾಗಿತ್ತ, ಇನ್ನೂ ಕಟ್ ಮಾಡ್ಬೇಕಾ.
ಇನ್ನೂ ಸ್ವಲ್ಪ ಕುದಿಬೇಕದ. Okay friends, finally egg sambar ready ಐತೆ ನೋಡ್ರಿ. ಮಸ್ತ್ ಕುದಿಯಾಕಂದೈತಿ, ಈಗ ನೋಡ್ತಾ ಇರ್ಬೋದು. ಸೊ ಸಖತ್ತಾಗೈತಿ. ಈಗ ನೋಡ್ತಿದ್ರ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬೇಕು ಅಂತ ಅನ್ಸಕತೈತಿ.
4, 5, 6, 7, 8, 1, 2,
ಸೊ ನೋಡ್ರಿ, ಈಗ ಸಾಂಬಾರ್ ಅಂತೂ ಮಾಡಿದಾಯ್ತು ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ಅನ್ನಕ್ಕೆ ಇಡ್ತೀನಿ.
1, 2, 3, 4.
5, 6, 7, 8. 1, 2, 3, 4, 5, 6, 7.
Anvita dance practice ಮಾಡಾಕತ್ತಾಳ. ಈಗ ಕುಕ್ಕರಲ್ಲಿರೋ ಅನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಟು ಇದ ಕುಕ್ಕರ್ನಾಗ ನೆಕ್ಸ್ಟ್ ಅನ್ನ ಮಾಡ್ತೀನಿ. ಎಗ್ ಸಾಂಬಾರ್ ಮಾಡಿನಲ್ಲ ಫ್ರೆಂಡ್ಸ್, ಎಲ್ಲರ ಫೇವ್ರೇಟು, ಸಖತ್ ಟೇಸ್ಟ್ ಆಗೈತಿ. ಸೊ ಇದಿಷ್ಟು ರೈಸ್ ಸಾಲಂಗಿಲ್ಲ, ಇನ್ನೂ ರೈಸ್ ಮಾಡಬೇಕು. ಹಸ್ಬೆಂಡ್ ರೈಸ್ ತಿನ್ನಂಗಿಲ್ಲ, ಬಟ್ ಅವ್ರು ಇವತ್ತು ತಿಂತಾರ. ಯಾಕಂತಂದ್ರ
1, 2, 4,
ಎಗ್ ಸಾಂಬಾರ್ ಮಾಡಿನಲ್ಲ ಒಂದು ಸ್ಪೆಷಲ್ ಆಗಿ, ಸೊ ಹಂಗಾಗಿ ಹೊಸ ರುಚಿ ಒಳಗೆ ಮಾಡೀನಿ.
1, 2,
ಅವರು ಸ್ವಲ್ಪ ಟೇಸ್ಟ್ ಮಾಡ್ತಾರ.
4.
ಅದ ಈ ಸಾಂಬಾರ್ ಮಾಡಿಲ್ಲ ಅಂತಂದಿದ್ರ ಇದ ಇಷ್ಟ ರೈಸ್ ಮ್ಯಾಗನ ಇವತ್ತು ನೈಟ್ ಊಟ ಆಗ್ತಿತ್ ನೋಡ್ರಿ. ಒಂದ್ ಸ್ವಲ್ಪ ಅಷ್ಟ ಅನ್ನ ಮಾಡಕಂತೀನಿ, ಬಾಳ ಏನ್ ಮಾಡಕಂತಿಲ್ಲ. ಯಾಕಂದ್ರ ಆಲ್ರೆಡಿ ನೋಡ್ರಿ ಇಷ್ಟ ರೈಸ್ ಐತಿ. ಈಗ ಉಪ್ಪು ಹಾಕ್ಲೋ ಹಂಗ ಮಾಡ್ಲೋ ಅಂತ ಹೇಳಿ ಅನ್ನಕಂತೀನಿ. ಯೂಶಲಿ ನಾನು ಅನ್ನಕ್ಕ ಉಪ್ಪು ಹಾಕಂಗಿಲ್ಲ, ಹಾಕ್ಲಾರ್ದನ ಮಾಡಿರ್ತೀನಿ. ಸೊ ಇವತ್ತು ಹಾಕದ ಏನ್ ಮಾಡೋದ ಅಂತ ಹೇಳಿ ವಿಚಾರ ಮಾಡಕಂತೀನಿ. ಹಾಕಿಬಿಡೋಣ ಒಂದ್ ಸ್ವಲ್ಪ. ಓಕೆ, ಅನ್ನಕ್ಕಂತೂ ಇಟ್ಟಿದ್ದಾಯ್ತು. 2 ವಿಸಿಲ್ ಆಯ್ತು ಅಂತಂದ್ರ ಅನ್ನನೂ ರೆಡಿ ಆಗುತ್ತಾ. ಒಂದ್ ಸ್ವಲ್ಪ ಒಂದ್ 10 ನಿಮಿಷ ಬಿಟ್ಟು ಊಟನೂ ಮಾಡ್ತೀವಿ.
1, 2, 3, 1, 1, 2, 2. Cross ಮೇಲೆ ಹೋಗ. 2, 2, 3, 3, 4, 4.
ಈಗ ನೋಡ್ರಿ, ಅನ್ವಿತಾ ಅವ್ರ ತಮ್ಮ ಡ್ಯಾನ್ಸ್ ಹೇಳ್ಕೊಡಕತ್ತಾಳ ಈಗ.
6,
ಅಲ್ಲಿ ಹೇಳ್ಕೊಟ್ಟಿದ್ದನ್ನ ಇಲ್ಲಿ ರಿಪೀಟ್ ಅವ್ರ ತಮ್ಮ ಹೇಳಕತ್ತಾಳ ನೋಡ್ರಿ.
7, 7, 8, 8. 8 ಅಟ್ಟ ಕೌಂಟ್ ಮಾಡೋದಾ?
1, 2.
ತಪ್ಪು ತಪ್ಪು.
ಭಾಳ ಸೊಟ್ಟ ಹೋಗ್ಬೇಕಲ್ಲ.
1. ಹೆಂಗ್ ಮಾಡಕತ್ತಿ ಅಂದ್ರ ನೀ 1, 2, 3, 4 ಹಿಂಗ್ ಮಾಡಕತ್ತ.
ಈ ಸಲ ಸರಿ.
1,
1,
2,
1,
2,
2.
ಓಕೆ, ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಈಗ ಮಕ್ಕಳಿಗೆ ಊಟ ಹಾಕಿ ಕೊಡಾಕಂತೀನಿ.
ಸೊ ನೀವು ಒಂದ್ಸಲ ಹಿಂಗೆ ತತ್ತಿ ಸಾಂಬಾರು ಮಾಡಿ ನೋಡ್ರಿ, ಸಖತ್ ಟೇಸ್ಟಾಗಿರ್ತೈತಿ. ಅರ್ವಿನ್, ಅನ್ವಿತಾ, ಅರ್ವಿನ್, ಊಟ ಮಾಡುವರಪ್ಪ.
Egg sambar.
Egg sambar. ನಿನ್ನೂ ಕರ್ದೀನಿ ಯವ್ವ, ನಿನ್ನೂ ಕರ್ದೀನಲ್ಲಪ್ಪ. ಟೇಸ್ಟ್ ಮಾಡಿ ಹೆಂಗಾಗೈತೆ ಅಂತ ಹೇಳ್ರಿ.
ನನಗ್ ಬಂದಿಲ್ಲ ಯಾವ ಪೀಸ್.
ಇದು ಆಯ್ತಲ್ಲ ನಾನು ನಿನಗೂ.
ಅನ್ವಿತಾ ದೊಡ್ಡ.
ನಂಗೊಂದು ಹಪ್ಪಳ, ನಂಗೆ ಅರವಿಂದ್ ಒಂದು.
ನಂಗೆ ಬಹಳ ಅದಾವ.
ನಿನಗೆ ಬೇಕಾ ಬೇಡ ಅರ್ವಿನ್? ಅರ್ವಿನ್, ಹಪ್ಪಳ ಬೇಕಾ ಬೇಡ?
ಇದು ಕೂಡ ಚಲೋ ಅನ್ಸಂಗಿಲ್ಲ, ತಿನ್ಬೇಡಿ.
ಬೇಡ ಅಂದ್ಬಿಡು.
ನಂಗೂ.
ಇಟ್ಟಿಂದ ಹೇಳ್ತಾನ. ಇಲ್ಲ, ನೀನ್ ಕೊಡಂಗಿಲ್ಲ ಈಗ ನಾನು. ಮತ್ತೆ ನೀವು ತಗೊಂಡಾಗ ನೀವು ಅಲ್ಲಿ ಅಂದಿಲ್ಲ, ಚಲೋ ಅನ್ಸಂಗಿಲ್ಲ ಅಂದಿಲ್ಲ, ಈಗ
ಅವು ಉಪ್ಪು ಉಪ್ಪು ಅದಾವು.
ಹಂಗಾರ ಅವಾಗ ತಿನ್ಬೇಡ ಉಪ್ಪು ಉಪ್ಪಿದ್ರ. ಮಾಡ್ಬಿಡ, ಊಟ ಮಾಡಿ ಮಕ್ಕೋರಿ, ಟೈಮ್ ಆಗೈತಿ.
ನಂದು ದೊಡ್ಡ ಹಪ್ಪಳ, ನಂದು ದೊಡ್ಡ ಹಪ್ಪಳ.
ತಗೋ. ಏನ? ಕಲಿಸ್ಕೊಡ್ಲಿ? ಬಾ, ಹೊರಗೆ ಕೊಡ್ತೀನಿ ಇಟ್ಟು. ಇಲ್ಲಿ ಕುಂದ್ರ ಬಾರವಿನ್. ಮಸ್ತ್ ಐತಿ. ಅರವಿಂದ್, ಹೆಂಗೈತಪ್ಪ? ಸೂಪರ್ ಕರೆನಾ? ಮೊನ್ನೆ ಎಗ್ ತುರ್ದು ಹಾಕಿ ಮಾಡಿತ್ತಲ್ಲ, ಅದು ಟೇಸ್ಟ್ ಆಗೈತೆ, ಇದು ಟೇಸ್ಟ್ ಆಗೈತೆ? ಇದು ಟೇಸ್ಟ್ ಆಗೈತಲ್ಲ. ಎಂದಾರ ತಿಂದಿದ್ರಿ ನಿಂಗತೆ?
ಇಲ್ಲ.
ಇದು ಫಸ್ಟ್ ಟೈಮ್. ಯಾವಾಗಲೂ ಎಗ್ ಸಾಂಬಾರು ಮಾಡ್ತಿದ್ವಿ, ಬಟ್ ಎಗ್ ಕುದಿಸಿ ಎರಡು ಪೀಸ್ ಮಾಡಿ ಹಾಕ್ತಿದ್ವಿ. ಬಟ್ ಹಿಂಗೆ ಒಮ್ಮೆ ಮಾಡಿದ್ದಿಲ್ಲ. ಸೊ ಇವತ್ತು ಮಾಡಿ ನೋಡ್ರಿ, ಮಕ್ಕಳು ಇಷ್ಟಪಟ್ಟು ತಿನ್ನಾಕತ್ತಾರ.
ಮಮ್ಮಿ, ಮುಂದಿನ ಸಲ ಎಗ್ ಕುದಿಸ್ತಿಲ್ಲ ಅವಾಗ ಪೀಸ್ ಮಾಡಿ ಹಾಕಿ, ಹಿಂಗ ಉದುರ್ ಉದುರ್ ಹಾಕ್ಬೇಡ.
ಇದು ಇಷ್ಟ ಆಗಿಲ್ಲ ಹಂಗಾರ ನಿನಗ?
ಅವಾಗ ಪೀಸ್ ಪೀಸ್ ಹಾಕ.
ಈಗ ಇದು ಇಷ್ಟ ಆಗೈತನ ಇಲ್ಲಿ ನಿನಗ?
ಆಗೈತಿ, ಇನ್ನೊಂದ್ಸಲ ಮಾಡುವಂತ ಪೀಸ್ ಮಾಡಿ ಹಾಕ.
ಮನ್ ಮಾಡಿತ್ತಲ್ಲ, ಹಂಗ್ ಮಾಡ್ಬೇಕು.
ಪೀಸ್ ಹಿಂಗ್ ಪೀಸ್.
ಎರಡ ಪೀಸ್ ಮಾಡಿ.
ಈಗ ಎಗ್ ಕುದಿಸ್.
ಅದ ಎರಡು ಹೋಳ್ ಮಾಡಿ ಹಾಕ್ತಿವಲ್ಲ.
ತುಂಡು ಮಾಡಿ ಹಾಕ್ಬೇಕು.
ಹ್ಮ್ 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 ಆತಾ, ಹಾ.
ಹಿಂಗದ. ಹಿಂಗ್ ಕಟ್ ಮಾಡಿ ಚೌಕುಗತೆ.
ಹ್ಮ್ ಹ್ಮ್ ಓಕೆ ಫ್ರೆಂಡ್ಸ್, ಮಕ್ಕಳು ಊಟ ಕೊಟ್ಟು ನಾನೀಗ ಊಟ ಮಾಡಕ್ಕಂತೀನಿ ನೋಡ್ರಿ. ತಮ್ಮನೂ ಈಗ ಊಟ ಮಾಡ್ತಾನೆ. ಹಸ್ಬೆಂಡ್ ಹೊರಗೆ ಹೋಗ್ಯಾರ. ಸೊ ಅವ್ರು ಬಂದಿಂದ ಊಟ ಮಾಡ್ತಾರಂತ ಅವ್ರಿಗೂ ತೆಗೆದಿಟ್ಟೇನು. ಮತ್ತು ಮಕ್ಕಳೆಲ್ಲ ಅಷ್ಟು ಹಾಕೊಂಡು ಇಲ್ಲಿ ಖಾಲಿ ಮಾಡಿ ಗೆಡ್ಯಾರ ಅಂಥೇಳಿ. ರಿಯಲಿ ಎಗ್ ಸಾರು ಮಾತ್ರ ಸಖತ್ತಾಗೈತಿ, ಅಲ್ಟಿಮೇಟ್ ಆಗೈತಿ. ಫಸ್ಟ್ ಟೈಮ್ ಮಾಡಿದ್ದು.
ಏನು ಪುಟ್ಟ, ಏನು ಮಾಡಕಂತಿ? ನೋಡ್ರಿ ಅನ್ವಿತಾ ಮಾಡಿರೋ ಕೆಲಸ. ಏನು ಮಾಡಿಯವ ಅನ್ವಿತಾ? ನಾನು ನೋಡ್ರಿ ಯುಗಾದಿ ಹಬ್ಬದ ದಿನ ಮಾಡಿನ ಅಂತಂದು ಈಗ ನೈಟ್ ಎಲ್ಲ ಸ್ವಲ್ಪ ಗ್ಯಾಸ್ ಕಟ್ಟ ಎಲ್ಲ ಒರೆಸು ಅಂತಂದು ಹೇಳಿದೆ. ಸೊ ಒರೆಸಿ ಈ ಕೆಲಸ ಮಾಡ್ಯಾರ ನೋಡ್ರಿ. ಸ್ಟವ್ಗೆಲ್ಲ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಜಾತ್ರೆನ ಮಾಡಿಬಿಟ್ಟ ಗ್ಯಾಸ್ ಸ್ಟವ್ಗೆ. ಹಾಂ, ಮಾಡಿಲ್ಲ ಅಂದ್ರೆ ಹಿಂಗತೆ ಮಾಡ್ತಾವ ನೋಡ್ರಿ. ಮಾಡ್ಲಿಲ್ಲ ಅಂದ್ರೆ ಫುಲ್ಲು ನನ್ನ ಕೈಲಿ ಒದ್ರಾಡ್ಸ್ಕೊಂತಾಳ, ಫುಲ್ಲು ಹಂಗತೆ ಮಾಡ್ತಾಳ ನೋಡ್ರಿ ಈಕಿ.
ಮನಸ್ಸಿದ್ರೆ ಮಾಡ್ತೇನೆ, ಮನಸ್ಸಿದ್ರೆ ಕಿರಿಕಿರಿ ಮಾಡ್ತೇನೆ.
ಆಕಿನ ಹೇಳಕತ್ತ ನೋಡ್ರಿ, ಮನಸ್ಸಲ್ಲ ಕಿರಿಕಿರಿ ಮಾಡ್ತೀನಿ ಅಂತಂದು. ಅದು ವಿಂಡೋ ಕ್ಲೋಸ್ ಮಾಡು, ಸ್ವಲ್ಪ ಅಷ್ಟೇ ಓಪನ್ ಇಡು. ಸ್ವಲ್ಪ ಸ್ವಲ್ಪ ಸ್ವಲ್ಪ, ಫುಲ್ ಅಲ್ಲ, ಸ್ವಲ್ಪ ಓಪನ್ ಇಡು, ಗಾಳಿ ಆಡ್ಬೇಕು ಕಿಚನ್. ಇನ್ನೊಂದು ಸ್ವಲ್ಪ ತೆಗಿ, ಇನ್ನೊಂದು ಸ್ವಲ್ಪ. ಓಕೆ.
ಇನ್ನೂ ಬಾಕಿ ಐತಿ ಕಿಚನ್.
ಏನೆಲ್ಲ ಎಲ್ಲ ಆಗೈತೆ, ನಡಿ ಮಲ್ಕೊ ನೋಡಿ, ಟೈಮ್ ಆಗೈತೆ. ನಂಗೆ ಫುಲ್ ಜೋರ್ ನಿದ್ದೆ ಬರಕೈತಿ ಈಗ.
ನಂಗೂ ನಿದ್ದೆ ಬರಾಕತ್ತೈತಿ.
ನೀರು ಕುಡಿ, ಒಂದು ಗ್ಲಾಸ ನೀರು ಕುಡಿದು ಮಲ್ಕೊ ನೋಡಿ.